ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಲಿಂಗಾಯತ್ ಒಳಪಂಗಡಗಳು ಒಕ್ಕಟ್ಟಾಗಿ, ಪ್ರಭು ನೀಲಕಂಠ ಶ್ರೀಗಳ ಅಭಿಮತ. ಲಿಂಗಾಯತ ಧರ್ಮದ ಎಲ್ಲ ಒಳಪಂಗಡಗಳು ಸೇರಿ ಒಗ್ಗಟ್ಟಿನಿಂದ ಸಾಮಾಜಿಕ ಕಾರ್ಯಗಳನ್ನು ಮಾಡಿದರೆ ಇತರರಿಗೆ ಮಾದರಿಯಾಗಿ ಬಸವಾದಿ ಶರಣರ ಆಶಯಗಳನ್ನು ವಿಶ್ವವ್ಯಾಪಿಯಾಗಿಸಲು ಸಹಕಾರಿಯಾಗುತ್ತದೆ ಎಂದು ಶಾಖಾ 3000 ಮಠದ ಪ್ರಭುನೀಲಕಂಠ ಸ್ವಾಮೀಜಿ ಹೇಳಿದ್ದಾರೆ. ಅವರು ಬೈಲಹೊಂಗಲ್ ಪಟ್ಟಣದ ಇಂಚಲ್ ಕ್ರಾಸದ ಶ್ರೀ ಶಿವಬಸವ ಕಲ್ಯಾಣ ಮಂಟಪದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಘಟಕದ ಆಶ್ರಯದಲ್ಲಿ ಆಗಸ್ಟ್ 24ರಂದು ಮುಂಜಾನೆ 10:30ಕ್ಕೆ ಜರುಗುವ 2023-24ನೇ ಸಾಲಿನ ಲಿಂಗಾಯತ ಒಳಪಂಗಡಗಳ ಸಾಧಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡುತ್ತಿದ್ದರು. ವಿಧಾಯಕ ಚಿಂತನೆಗಳಿಂದ ಲಿಂಗಾಯತ ಸಮಾಜ ಬಲಿಷ್ಠವಾಗಲಿದ್ದು, ಭವಿಷ್ಯದ ಹಿತದೃಷ್ಟಿ ಇಟ್ಟುಕೊಂಡು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವೆಂದರು. ಜಾಗತಿಕ ಲಿಂಗಾಯತ ಮಹಾಸಭಾದ ನಗರ ಘಟಕ ಅಧ್ಯಕ್ಷ ಮಹೇಶ್ ಕೋಟ್ಗಿ ಮಾತನಾಡಿ, ಕಾರ್ಯಕ್ರಮದ ಯಶಸ್ವಿಗೆ ಹಲವು ಸಮಿತಿಗಳನ್ನು ರಚನೆ ಮಾಡಿದ್ದು, ತಾಲೂಕಿನಾದ್ಯಂತ ಸೇರಿ ಜಿಲ್ಲೆಯ ವಿವಿಧೆಡೆಯಿಂದ 150ಕ್ಕೂ ಹೆಚ್ಚು ಸಾಧಕ ವಿದ್ಯಾರ್ಥಿಗಳಿಂದ ಅರ್ಜಿಗಳು ಬಂದಿದ್ದು, ಅವರೆಲ್ಲರನ್ನೂ ಸನ್ಮಾನಿಸಿ ಗೌರವಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಬಸವರಾಜ್ ಜನ್ಮಟ್ಟಿ, ಸದಸ್ಯ ಸಾಗರ್ ಭಾಮಿಮನಿ, ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕಾ ಘಟಕದ ಅಧ್ಯಕ್ಷ ಉಮೇಶ್ ಬೋಳತಿನ್, ಯುವ ಧುರೀಣರಾದ ಶಿವಾನಂದ್ ಬಡ್ಡಿಮನಿ, ಸುಭಾಷ್ ತುರ್ಮುರಿ, ಕಜಾಪ ತಾಲೂಕಾಧ್ಯಕ್ಷ ಚಂದ್ರಶೇಖರ್ ಕೊಪ್ಪದ್, ಗೌಡಪ್ಪಗೌಡ ಪಾಟೀಲ್, ಉದ್ಯಮಿ ಸದಾನಂದ್ ನಂಜಪ್ಪನವರ್, ಶ್ರೀಕಾಂತ್ ಮಾಳಕ್ನವರ್, ಸಂತೋಷ್ ಕೊಳವಿ, ಉಮೇಶ್ ಹಿತ್ತಲಮನಿ, ಗುರು ಮಲ್ಲೂರ್, ಅಶೋಕ್ ಇಂಗಳಗಿ, ಸೋಮ್ಲಿಂಗ್ ಮೆಳ್ಳಿಕೇರಿ, ಕಿರಣ್ ಇಂಗಳಗಿ ಸೇರಿದಂತೆ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು. ಮುಖಂಡ ಉಮೇಶ್ ಬೋಗೂರ್ ಸ್ವಾಗತಿಸಿದರು. ತಾಲೂಕಾ ಕಜಾಪ ವಕ್ತಾರ್ ಮಹಾಂತೇಶ್ ರಾಜಗೋಳಿ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬೈಲ್ಹೊಂಗಲ್ದಿಂದ ಉಮೇಶ್ ಬೋಗೂರ್.